Chandrappa Basappa ದೇಶಗತ್ತಿರಿ ಸರ. 26/6/2025 ರೀ. 3 ಎಕರೆ ಗೊಂಜಾಳ ಹಾಕ್ಯೇನ್ರಿ ನಾನು ಸರ. ಅದು ಇಳುವರಿ ಭಾರಿ ಚಲೋ ಬಂದೈತೆ ಅಂತ ಹಾಕಿದ್ದೇನೆ ಸರ್ ನಾನು. ಅದು ಕನಿಷ್ಠ 34-35 Quintal ಬಂದೈತ್ರಿ ಒಂದು ಎಕರೆಗೆ. ಆಮ್ಯಾಕ ಅದು ಇಳುವರಿ ಮಾತ್ರ ಭಾರಿ ಚಲೋ ಐತ್ರಿ. ಹಾಕ್ತಾರೆ ರೀ. ನಮ್ಮೂರ ಮಾತ್ರ 28 ಬ್ಯಾಗ್ ಹೋಗೈತ್ರಿ ಸರ್. ಅದು ಚಲೋ ಇಳುವರಿ ಐತೆ ಅಂತ ಹಾಕಿದಾರೆ ರೀ ಸರ್. ಅದನ್ನ ಮಳೆಗಾಲನ ಹಾಕ್ಯಾರ, ಬ್ಯಾಸ್ಗಿನ ಹಾಕ್ಯಾರ ರೀ. ನಮ್ಮ ಮಾತ್ರ ಚಲೋ ಬಂದೈತಿ.
ನಮಸ್ತೆ ಎಲ್ಲ ರೈತ ಬಾಂಧವರಿಗೆ. ನಾವು ಇವತ್ತು ರಾಶಿ ಕಂಪನಿಯ R 3414 ಎಂಬತಕ್ಕಂಥ ತಳಿಯ ಬೆಳೆ ಕ್ಷೇತ್ರೋತ್ಸವವನ್ನು ಅಸುಂಡಿ ಗ್ರಾಮದಲ್ಲಿ ಮಾಡ್ತಾ ಇದ್ದೀವಿ. ರಾಣೆಬೆನ್ನೂರು ತಾಲೂಕು, haveri ಡಿಸ್ಟಿಕ್, ಅಸುಂಡಿ ಗ್ರಾಮದಲ್ಲಿ. ಅಸುಂಡಿ ಗ್ರಾಮದಲ್ಲಿ ಇದನ್ನ ಬೆಳೆದಿರ್ತಕ್ಕಂಥ ರೈತರಾಗಿರ್ತಕ್ಕಂತಹ ರೈತರಿಗೆ ಈಗ ಏನು ಇಂಟ್ರಡಕ್ಷನ್ ಮಾಡ್ತೀನಿ ಅವ್ರ ಬಗ್ಗೆ, ಅವರು ಎಲ್ಲ ತಳಿ ಬಗ್ಗೆ ಹೇಳ್ತಾರೆ. R 3414 ಎಂಬತಕ್ಕಂಥ ತಳಿ. ಮತ್ತೆ ರೈತರು ನಿಮ್ಮ ಹೆಸರು ಮತ್ತೆ ನಿಮ್ಮ ಇದನ್ನ
ನಮ್ಮ ಹೆಸರು ಚಂದ್ರಪ್ಪ ಬಸಪ್ಪ ದೇಶಗತ್ತಿ ಸರ.
ಓಕೆ, ಯಾವಾಗ ಬಿತ್ತಿದ್ರಿ?
ಹ್ಞೂ ರೀ. ಇದು 26/6/2025.
26/6/2025.
ಹ್ಞೂ ಸರ್.
ನಿಮಗೆ ಬಿತ್ತಿದ್ರಿಂದ ಇಲ್ಲಿವರೆಗೆ ಏನೇನು ಹಾಕಿದ್ದೀರಾ, ಯಾವ ಗೊಬ್ಬರ ಹಾಕಿದ್ರಿ ಮೊದಲಿಗೆ?
ಇದಕ್ಕೆ 20-20-0-13 2 ಚೀಲ ಹಾಕಿದ್ರಿ ತಳಕ್ಕೆ ನಾನು.
ಹಾಕಿದ್ರಿ. ಮತ್ತೆ ಇದು ಇಮಾಮೆಕ್ಟಿನ್ ಬೆಂಜೋಟ್ ಏನಾರ ಹೊಡೆದಿದ್ರೆ ಹುಳಕ್ಕೆ?
ಇದು ಒಂದು ಸಲ ವಿರಾನ್ ಹೊಡೆದ ಹೋಗಿದ್ರಿ.
ಹಾಂ, ಓಕೆ.
ಒಂದು ಸಲ ವಿರಾ ಇದು ಯಾವ್ದದು ಪ್ರೊಪಿನ ಪಾಸ್ ಶಾವಿಗೆ ಪುಡಿ ಇರುತ್ತಲ್ಲ ರೀ, ಅದನ್ನ ಮಿಕ್ಸ್ ಮಾಡಿ ಒಂದು ಸಲ ಹೊಡೆದಿದ್ರಿ.
ಹಾಂ ಹಾಂ, ಇಮಾಮೆಕ್ಟಿನ್. ಹ್ಞೂ,
ಅಲ್ಲಿಗೆ ಹುಳ ಕಂಟ್ರೋಲ್ ಆತ್ರಿ. ಮತ್ತೊಂದು ಎರಡನೇ ಸಲ 15 ದಿನಕ್ಕೆ ಬಿಟ್ಟು ಹೊಡೆದ್ರಿ, ಅಲ್ಲಿ ಪೂರಾ ಕ್ಲಿಯರ್ ಆಗಿಬಿಡ್ತ್ರಿ ಹುಳ.
ನೀವು ಬಿತ್ತಿರೋದು ಟ್ರ್ಯಾಕ್ಟರ್ ಬಿತ್ತನೆ ಮಾಡಿದ್ದೀರಿ?
ಟ್ಯಾಕ್ಟ್ರೇ ಬಿತ್ತಿದ್ರಿ.
ಟ್ರ್ಯಾಕ್ಟರ್ ಬಿತ್ತನೆ.
ಹ್ಞೂ ರೀ.
ಓಕೆ. ನೀವು ಹೋದ ವರ್ಷ ಇದೇ ತಳಿ ಹಾಕಿದ್ದೆ?
ಹೋದ ವರ್ಷನೂ ಇದು ಹಾಕ್ಯೇನ್ರಿ, ಈ ವರ್ಷನೂ ಇದನ್ನ ಹಾಕ್ಯೇನ್ರಿ ಊಟ ನಾನು.
ಹೋದ ವರ್ಷ ನೀವು ಎಷ್ಟು ಎಕರೆ ಹಾಕಿದ್ರಿ ಇದನ್ನ?
ಹೋದ ವರ್ಷ 3 ಎಕರೆಗೆ 98 Quintal ಕೊಟ್ಟನ್ರಿ ನಾನು.
3 ಎಕರೆಗೆ 98 Quintal ಬಂದಿದೆ.
98 Quintal ಕೊಟ್ಟನ್ರಿ.
ಓಕೆ. ಆ ಹೋದ ವರ್ಷದ ಹಾಕಿರೋದಕ್ಕೋಸ್ಕರ ಈ ವರ್ಷ ಚೆನ್ನಾಗಿ ಬರುತ್ತೆ ಅಂತ ಈ ತಳಿ.
ಈ ಹೋದ ವರ್ಷ ಹಾಕಿರೋ ಚಲೋ ಬಂದಿರೋದಕ್ಕೆ ಈ ವರ್ಷ ಪೂರ ಅದನ್ನ ಮಾಡೇನಿ.
ಈ ವರ್ಷ ಎಷ್ಟು ಎಕರೆ ಹಾಕಿದ್ದೀರಿ?
ಈ ವರ್ಷ 3 ಎಕರೆ ಆಕತ್ರಿ.
ಟೋಟಲ್ 3 ಎಕರೆ ಹಾಕಿದ್ರಿ.
ಟೋಟಲ್ 3 ಎಕರೆ ಆಕತ್ರಿ.
ಓಕೆ ಓಕೆ. ಹೇಗಿದೆ ಈ ವರ್ಷದ ತಳಿ ಹೇಗಿದೆ?
ಈ ವರ್ಷನೂ ಚಲೋ ಐತ್ರಿ ಸರ್. ಅದೇ ನೋಡಿ ಮಳೆ ಆಗಿದ್ರಿ ನೋಡಿ ಚಲೋ ಆಕತ್ರಿ. ಅದು ಮಳೆ ಅಭಾವದಿಂದ ಅಷ್ಟು ಹಿಂಗಾಗೈತ್ರಿ ಬರ್ತೈತ್ರಿ.
ಓಕೆ, ಮಳೆ ಕಡಿಮೆ ಆದ್ರೂ ಕೂಡ ಚೆನ್ನಾಗಿ ಬಂದಿದೆ. ನಿಮ್ಮ ಅನಿಸಿಕೆ ಎಷ್ಟು ಇಳುವರಿ ಬರ್ಬೋದು?
ನಮ್ಮ ಮನಸ್ಸಿಗೆ ಅಂದ್ರೆ ಸರ್ ಇದು 36ರಿಂದ 35 34 ಮಟ್ಟ ಬರ್ತೈತೆ ಸರ್. ಹ್ಞೂ ರೀ ಸರ್.
ಓಕೆ, ಚೆನ್ನಾಗಿ ಕೊಟ್ಟು ಇಳುವರಿ ಬರ್ತಿದೆ.
ಒಟ್ಟು ಇಳುವರಿ ಮಾತ್ರ ಚೆನ್ನಾಗೈತ್ರಿ.
ಚೆನ್ನಾಗಿ ತಳಿಯ ಬಗ್ಗೆ ನಿಮಗೆ ಕಾನ್ಫಿಡೆನ್ಸ್ ಐತೆ.
ತಳಿ ಬಗ್ಗೆ ಮಾತ್ರ ನಮ್ಗೆ ಹಿಡಿಸೈತ್ರಿ. ಅದು ಇದನ್ನ ಮಾಡೇವ್ರಿ.
ಹಾಂ ಹಾಂ, ಅದೇ ನಿಮ್ಮೂರಲ್ಲಿ ಚೆನ್ನಾಗಿ ಮಾರಿದ್ದಾರೆ.
28 ಬ್ಯಾಗ್ ಹೋಗೈತ್ರಿ ನಮ್ಮ ಊರಾಗ. ಹೌದು ಸರ್.
ಸುತ್ತಮುತ್ತ ಹಳ್ಳಿಲೂ ನಾನು ನೋಡಿದಂಗೆ ಕಾಕೋಳ ಮತ್ತೆ ಕದ್ರಮುಂಡ್ಲಿಗಿ ಭಾಗದಲ್ಲಿ ಕೂಡ ಅತಿ ಹೆಚ್ಚು ಬೆಳೆದಿದ್ದಾರೆ.
ಹಾಂ, ಸುತ್ತಮುತ್ತ ಹಳ್ಳಿ ಹಳ್ಳಿನೂ ಹಾಕ್ಯಂದಾರ್ರಿ. ಹ್ಞೂ ಸರ್.
ಕಾಕೋಳದಲ್ಲಿ ಲಾಸ್ಟ್ ಇಯರ್ ಕೇವಲ ನಾವು 2 ಟನ್ ಮಾರಿದ್ವಿ. ಈ ವರ್ಷ 10 ಟನ್ವರೆಗೂ R 3414 ಎಂಬತಕ್ಕಂಥ ತಳಿನೇ ಬೆಳೆದಿವಿ, ವಿತ್ ರೈತರು ಕೇಳಿ ತಗೊಂಡು ಹೋಗಿರ್ತಕ್ಕಂಥದ್ದು.
ಹೌದು ಸರ್. ಹ್ಞೂ ಸರ್.
ಸೊ ನನ್ನ ಒಂದು ಅನುಭವದ ಮೇಲೆಗೆ R 3414 ಒಳ್ಳೆ ತಳಿ, ಈ ಒಂದು ಏರಿಯಾಗೆ ಬಹಳ ಸೂಟೇಬಲ್ ಆಗಿದೆ. ಎಲ್ಲ ರೈತರಿಗೂ ಅದನ್ನ ಪ್ರಮೋಟ್ ಮಾಡಿ ಮತ್ತೆ ಅದನ್ನ ಬೆಳೀರಿ ಅಂತಕ್ಕಂಥದ್ದು ನನ್ನ ಒಂದು ಅಭಿಲಾಷೆ. ಎಲ್ಲ ರೈತ ಬಾಂಧವರಿಗೆ ಈಗೇನು ನಾವು ರೈತರ ಜೊತೆ ಡಿಸ್ಕಸ್ ಮಾಡಿದ್ವಿ, ಅದೇ ತರನಾಗಿ ಯಾವ ಥರ ಬಿತ್ತಬೇಕು ಅಂತಕ್ಕಂಥದ್ದು ನಾನು ಹೇಳೋಕೆ ಇಷ್ಟಪಡ್ತೀನಿ. ಇಲ್ಲಿ ಮೇಜರ್ ಆಗಿ ಇದು ನೋಡ್ಬೋದು ನೀವು ರಾಶಿ ಪದ್ಧತಿ, ಇದು ರೈತರ ಪದ್ಧತಿ. ರೈತರ ಪದ್ಧತಿ ಅಂದರೆ ರೈತರು ಯಾವ ಥರ ಬೆಳೆದಿದ್ದಾರೆ ಅಂತಕ್ಕಂಥದ್ದು ಇದು ರಾಶಿ ಪದ್ಧತಿ. ಮೇಜರ್ ಆಗಿ ನೋಡಿ ಇಲ್ಲಿ ರಾಶಿ ಪದ್ಧತಿ ಪ್ರಕಾರ ನಾವು 52ರಿಂದ 54 ಇಂಚುಗಳು ಸಾಲಿನಿಂದ ಸಾಲಿಗಿರಬೇಕು. ಗಿಡದಿಂದ ಗಿಡಕ್ಕೆ ಕನಿಷ್ಠ ಪಕ್ಷ 9ರಿಂದ 12 ಇಂಚಾದರೂ ಇರಬೇಕು ಗಿಡದಿಂದ ಗಿಡಕ್ಕೆ.
ಆವಾಗ ನೀವು ಕನಿಷ್ಠ ಪಕ್ಷ ಅನ್ಕೊಂಡಿರ್ತಕ್ಕಂಥ ಇಳುವರಿಯನ್ನು ಪಡಿಬಹುದು ಎಂಬತಕ್ಕಂಥದ್ದು ನಾವಿಲ್ಲಿ ತೋರಿಸಿರೋದು. ಇಲ್ಲಿ ನೋಡ್ಬೋದು ನೀವು, ಒಂದೊಂದು ಸಾಲುಗಳಲ್ಲಿ ಗಿಡಗಳು ಇಲ್ಲದೆ ಇರ್ತಕ್ಕಂಥದ್ದು, ಸೊ ಸಾಗುಣೆ ಆಗಿರ್ತಕ್ಕಂಥದ್ದು. ಈ ಸಾಗುಣೆ ಆಗೋದ್ರಿಂದ ಒಂದೊಂದು ಗಿಡ ಏನಿಲ್ಲ ಅಂದ್ರೆ 150ರಿಂದ 200 ಗ್ರಾಮ್ ಜೋಳವನ್ನು ಕಾಂಟ್ರಿಬ್ಯೂಟ್ ಮಾಡೋದ್ರಿಂದ ನಾವು ಕನಿಷ್ಠ ಪಕ್ಷ ಅಂದ್ರೆ ಇದಿಷ್ಟು ಭಾಗದಲ್ಲಿ ಕೇವಲ ನಾವು 5 ಮೀಟರ್ ಜಾಗ ತಗೊಂಡಿದ್ದೀವಿ. ಈ 5 ಮೀಟರ್ ಜಾಗದಲ್ಲಿ ಕನಿಷ್ಠ ಪಕ್ಷ ಏನಿಲ್ಲ ಅಂದ್ರೂ ಕೂಡ ಒಂದು 2ರಿಂದ 3 ಕೆಜಿನ ಇಳುವರಿ ಕಡಿಮೆ ಆಗ್ತಕ್ಕಂಥದ್ದು. ಸೊ ಆದ್ದರಿಂದ ಆದಷ್ಟು ಬೆಳಿಬೇಕಾದ್ರೆ ಸಾಲಿಂದ ಸಾಲಿಗೆ ಮತ್ತು ಗಿಡದಿಂದ ಗಿಡಕ್ಕೆ ಅಂತರವನ್ನು ಸರಿಯಾಗಿ ಇಟ್ಕೊಂಡು ಕನಿಷ್ಠ ಪಕ್ಷ ಒಂದು ಎಕರೆಗೆ ಏನಿಲ್ಲ ಅಂದ್ರೂ ಕೂಡ 25ರಿಂದ 28,000 ಸಸಿಗಳನ್ನಾದರೂ ಉಳಿಸ್ಕೊಳ್ತಕ್ಕಂಥದ್ದು. ನಾವು ಹತ್ತತ್ರ 30,000 ಸಸಿ ಬೀಜಗಳನ್ನ ಕೊಟ್ಟಿರ್ತೀವಿ, ಆದರೂ ಕೂಡ ಕನಿಷ್ಠ ಪಕ್ಷ ಒಂದು 28,000, 25ರಿಂದ 28,000 ಸಸಿಗಳನ್ನಾದರೂ ಉಳಿಸ್ಕೊಂಡ್ರೆ ನೀವು ಅನ್ಕೊಂಡಿರ್ತಕ್ಕಂಥ ಕನಿಷ್ಠ ಪಕ್ಷ ಇಳುವರಿಯನ್ನಾದರೂ ಪಡಿಬೋದು ಎಂಬತಕ್ಕಂಥದ್ದು. ಸೊ ಹಂಗಾಗ್ಬಿಟ್ಟು ರೈತರು ಈ ಥರ ಮ್ಯಾನೇಜ್ ಮಾಡ್ತಕ್ಕಂಥದ್ದು. ಅದಾದ ನಂತರ ಗಿಡ ಹುಟ್ಟಿ ಒಂದು 15 ದಿನದ ಒಳಗಡೆ ಇಮಾಮೆಕ್ಟಿನ್ ಬೆಂಜೋಯ್ಟ್ ಎಂಬತಕ್ಕಂಥ ಒಂದು ಸೈನಿಕ ಹುಳುಗಳ ಬಾಧೆ ಕಡಿಮೆ ಮಾಡೋಕ್ಕೋಸ್ಕರ ಇಮಾಮೆಕ್ಟಿನ್ ಬೆಂಜೋಯ್ಟ್ ಎಂಬತಕ್ಕಂಥ ಒಂದು ದ್ರಾವಣವನ್ನು ಸಿಂಪಡಿಸ್ತಕ್ಕಂಥದ್ದು. ಅದನ್ನು ಸಿಂಪಡಣೆ ಮಾಡೋದ್ರಿಂದ ಏನಾಗುತ್ತೆ, ಸ್ವಲ್ಪ ಗಿಡಗಳು ಆ ಒಂದು ಹುಳಗಳ ಸೈನಿಕ ಹುಳುಗಳ ಬಾಧೆಯಿಂದ ಟಾಲರೇಟ್ ಆಗ್ತಕ್ಕಂಥದ್ದು. ಸೊ ಅದನ್ನು ಆ ಒಂದು ಪ್ರಾಕ್ಟೀಸ್ ಮಾಡಿ. ಮತ್ತು ಬಿತ್ತಿದ ನಂತರ NPK ಎಂಬತಕ್ಕಂಥ 3 ನೈಟ್ರೋಜನ್, ಫಾಸ್ಫರಸ್, ಪೊಟ್ಯಾಶ್ ಎಂಬತಕ್ಕಂಥ 3 ಗೊಬ್ಬರ ಇರತಕ್ಕಂತಹ ಒಂದು ಇದನ್ನು ಗೊಬ್ಬರವನ್ನು ಬಳಸಿ, 3 ಪೋಷಕಾಂಶ ಇರತಕ್ಕಂಥ ಗೊಬ್ಬರವನ್ನು ಬಳಸಿ. ಸೊ ಅದರಿಂದ ಏನಾಗುತ್ತೆ, ಈ ಪೊಟ್ಯಾಶ್ ಎಂಬತಕ್ಕಂಥದ್ದು ರೋಗ ಮತ್ತು ಹುಳಗಳ ಬಾಧೆಯನ್ನು ಸ್ವಲ್ಪ ಕಡಿಮೆ ಮಾಡ್ತಕ್ಕಂಥದ್ದು. ಸೊ ಎಲ್ಲ ರೈತರಿಗೆ ಹೇಳೋದು 10-26-26 ಬಳಸಿ ಅಥವಾ 20-20 ಬಳಸಿ. ಅದಾದ ನಂತರ ಮೇಲ್ಗೊಬ್ಬರ ಕೊಡಬೇಕಾದ್ರೂ ಕೂಡ ಆದಷ್ಟು DAP urea ಜೊತೆಗೆ ಅಥವಾ DAP spray ಮಾಡಿ, ಇದು ಭಾರಿ ಉತ್ತಮ DAP spray ಮಾಡೋದ್ರಿಂದ. ಸೊ DAP spray ಮಾಡಿ. ಇದೆಲ್ಲ ಮಾಡೋದ್ರಿಂದ ನೀವು ಕನಿಷ್ಠ ಪಕ್ಷ ಇಳುವರಿಯನ್ನು ಕಡ್ಡಾಯವಾಗಿ ಪಡಿತಕ್ಕಂಥದ್ದು. ಮತ್ತು ಕಳೆ ನಿರ್ವಹಣೆ ಭಾಳ ಮುಖ್ಯವಾಗಿರ್ತಕ್ಕಂಥದ್ದು. ಯಾವುದೇ ಒಂದು ಗಿಡ ಹುಟ್ಟಿ 25 ದಿನಗಳವರೆಗೆ ಅದಕ್ಕೆ ಕಳೆ ಒಂದು ಪ್ರಭಾವ ಬೀರದಂಗೆ ನೀವು ಕಾಪಾಡ್ಕೋಬೇಕು. ಸೊ ನೀವೇನು ಇನಿಷಿಯಲ್ ಬೇಕಿದ್ರೆ ಸೋಯಿಂಗ್ ಮಾಡಿದಾಗ ಅಟ್ರಜಿನನ್ನು ಉಗ್ತಕ್ಕಂಥದ್ದು, ಅದನ್ನು ಉಗ್ಗಿದ್ರೆ ಸ್ವಲ್ಪ ಬೆಳೆ ಮೊದಲು ಬರುತ್ತೆ, ಕಳೆ ಸ್ವಲ್ಪ ನಿಯಂತ್ರಣದಲ್ಲಿ ಇರ್ತದೆ. ಕಳೆ ನಿಯಂತ್ರಣ ಮಾಡಬೇಕು ಅಂದರೆ ನಿಮ್ಮಲ್ಲಿ ನಿಮ್ಮ ಏನೋ ಎಡಕುಂಟೆ ಹೊಡೆಯಂಗಿದ್ರೆ ಎಡಕುಂಟೆ ಹೊಡೆದ್ಬಿಟ್ಟು ಕಳೆ ನಿಯಂತ್ರಣ ಮಾಡಿ, ಅದು ಭಾಳ ಉತ್ತಮ. ಅದಿಲ್ಲ ಅಂದರೆ ನಿಮಗೆ ಏನಾದರೂ ಕೆಮಿಕಲ್ ಸ್ಪ್ರೇಗಳು ಭಾಳ ಬಂದಿದ್ದಾವೆ ಈಗ, ಟೆಂಬೋಟ್ರಯನ್ ಕಂಟೆಂಟ್ ಇರ್ತಕ್ಕಂಥವು, ಟೆಂಬೋಟೋ ಏನು ಟ್ರೊಪ್ರೊಮೈಸಿನು ಇರ್ತಕ್ಕಂಥ ಬೇರೆ ಬೇರೆ ಕೆಮಿಕಲ್ಗಳನ್ನು ಬಳಸ್ಬೋದು. ಅದೇ ಒಟ್ಟು ಕಳೆ ನಿಯಂತ್ರಣ ಬಹಳ ಮುಖ್ಯವಾಗಿರ್ತದೆ. ಮೊದಲು 25 ದಿನಗಳ ಕಳೆ ನಿಯಂತ್ರಣ ಬಹಳ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಗಿಡಗಳ ಒಂದು ಬೆಳವಣಿಗೆಗೆ. ಸೊ ಇಷ್ಟೆಲ್ಲ ಮಾಡಿದಾಗ ರೈತ ತಾನು ಅಂದ್ಕೊಂಡಿರ್ತಕ್ಕಂಥ ಕನಿಷ್ಠ ಪಕ್ಷ ಇಳುವರಿಯನ್ನು ಕಡ್ಡಾಯವಾಗಿ ಪಡೆದೇ ಪಡಿತಾನೆ ಅಂತಕ್ಕಂಥದ್ದು. ಸೊ ಎಲ್ಲ ರೈತರು ಈ ಒಂದು ಮ್ಯಾನೇಜ್ಮೆಂಟ್ ಮಾಡೋದ್ರಿಂದ ನಿಮ್ಮ ಇಳುವರಿಯನ್ನು ನೀವು ಪಡೆದುಕೊಳ್ಳಿ. ನೀವು ಅತಿ ಹೆಚ್ಚು ಇಳುವರಿ ಪಡೆದ ರೈತನೇ ದೇಶದ ಬೆನ್ನೆಲುಬಾಗಿರೋದ್ರಿಂದ, ಸೊ ರೈತ ಬೆಳೆದ್ರೆ ದೇಶನೂ ಬೆಳೀತದೆ, ನಾವು ಬೆಳಿತೀವಿ, ಎಲ್ಲರೂ ಬೆಳೀತಕ್ಕಂಥದ್ದು. ಸೊ ಇಷ್ಟು ಹೇಳಿ ನನ್ನ ಮಾತು ಮುಗಿಸಿ, ಧನ್ಯವಾದಗಳು.